ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅಧಿಕೃತವಾದಂಥ ಅಧಿಸೂಚನೆ ಬಿಡುಗಡೆಯಾಗಿದೆ. ಅಧಿಸೂಚನೆಯಾದಂಥ ಬೆನ್ನಲ್ಲೇ ತುಂಬಾ ಜನರಿಗೆ ಎರಡು ಪ್ರಶ್ನೆಗಳು ಸಾಕಷ್ಟು ಗೊಂದಲವನ್ನ ಆ, ಅಂದ್ರೆ ಅವ್ರು ಕ್ರಿಯೇಟ್ ಮಾಡ್ತಾ ಇದೆ ಅಂತ. ಸೊ ಮೊದಲನೇ ಪ್ರಶ್ನೆ ಬಂದು, ಈ ವರ್ಷದ TET ಪರೀಕ್ಷೆ ಆನ್ಲೈನ್ ಮೋಡಲ್ಲಿ ಕಂಡಕ್ಟ್ ಆಗುತ್ತೋ ಅಥವಾ ಆಫ್ಲೈನ್ ಮೋಡಲ್ಲಿ ಕಂಡಕ್ಟ್ ಆಗುತ್ತೋ ಅಂತ. ಸೊ ಮತ್ತೊಂದು ಪ್ರಶ್ನೆ ಅಂದ್ರೆ, ಇದು ಸಾಕಷ್ಟು ಜನ ಅಲ್ಲಲ್ಲಿ ಒಂದಷ್ಟು ಕಮೆಂಟ್ಸ್ ಮಾಡಿರುವಂತದ್ದು, ನೆಗೆಟಿವ್ ಇವ್ಯಾಲ್ಯೂಯೇಷನ್, that is ಋಣಾತ್ಮಕ ಮೌಲ್ಯಮಾಪನ ಏನಾದರೂ ಈ TET exam ಅಲ್ಲಿ ಇರುತ್ತಾ ಅಂತ ಕೇಳಿದ್ದಾರೆ. ನೋಡಿ, ಇದೇನು ನೋಟಿಫಿಕೇಶನ್ ಆಗಿದೆ TET examination, total number of pages ಬಂದು ಫಿಫ್ಟೀನ್ ಪೇಜಸ್. ಯಾಕೆಂದ್ರೆ ನಾನು ಯಾಕೆ ತಡವಾಗಿ ವಿಡಿಯೋ ಮಾಡ್ತೀನಿ ಅಂದ್ರೆ, ಪೇಜ್ ನಂಬರ್ ಒನ್ ಇಂದ ಹಿಡಿದು up to page number fifteen ತನಕ ಸೊ ಎಲ್ಲವನ್ನ ಕುತ್ಕೊಂಡು ನಾನು ರೆಫರ್ ಮಾಡಿದ್ದೀನಿ. ಅಂದ್ರೆ ಅಲ್ಲಿ ಎಲ್ಲಿಯೂ ಕೂಡ ಹದಿನೈದು ಪುಟಗಳಲ್ಲಿ ಎಲ್ಲಿಯೂ ಕೂಡ ಈ ವರ್ಷದ TET ಪರೀಕ್ಷೆ online ಮೋಡಲ್ಲಿ, it means C B T ಮೋಡಲ್ಲಿ, computer based test ಅಂತ ನಾವು ಕರಿತೀವಿ ಅದನ್ನ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಅಂತ, ಆ ಒಂದು ಮಾದರಿಯಲ್ಲಿ ಕಂಡಕ್ಟ್ ಆಗುತ್ತೆ ಅನ್ನಲಿಕ್ಕೆ ಸಂಬಂಧಪಟ್ಟಾಗೆ ಎಲ್ಲಿಯೂ ಕೂಡ ಉಲ್ಲೇಖ ಮಾಡಿಲ್ಲ. ಸೊ ನೀವೇನ ಅರ್ಥ ಮಾಡ್ಕೊಳ್ಬೇಕು, ಈ ವರ್ಷದ TET ಪರೀಕ್ಷೆ ಇಷ್ಟು ವರ್ಷಗಳು ಹೇಗೆ online offline ಮೋಡಲ್ಲಿ ಕಂಡಕ್ಟ್ ಆಗಿತ್ತು, ಅದೇ ರೀತಿಯಲ್ಲಿ ಆಫ್ಲೈನ್ ಮೋಡಲ್ಲಿ ಕಂಡಕ್ಟ್ ಆಗುತ್ತೆ. ಸೊ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನ ಅವ್ರು ಕೊಡ್ತಾರೆ. ಅದಾದ ನಂತರದಲ್ಲಿ ನೀವು ಒ ಎಂ ಆರ್ ಶೀಟನ್ನು ಕೂಡ ಅವ್ರು ಪ್ರೊವೈಡ್ ಮಾಡ್ತಾರೆ. ಆ ಒ ಎಂ ಆರ್ ಶೀಟಲ್ಲಿ ಪ್ರತಿಯೊಂದು ಪ್ರಶ್ನೆಯನ್ನು ಓದ್ಕೊಂಡು ಸೊ ಅಲ್ಲಿ ನೀವು ಶೇರ್ ಮಾಡಬೇಕಾಗಿರುತ್ತೆ. ಸೊ ಆಸ್ ಯೂಶುವಲ್ ಹೇಗೆ ಆಫ್ಲೈನ್ ಮೋಡಲ್ಲಿ ಪರೀಕ್ಷೆ ನಡೀತಾ ಇತ್ತು, ಅದೇ ರೀತಿ ಈ ವರ್ಷ ಕೂಡ ಆಫ್ಲೈನ್ ಮೋಡಲ್ಲಿ ಈ ಪರೀಕ್ಷೆ ಕಂಡಕ್ಟ್ ಆಗುತ್ತೆ. ಇನ್ನು ಈ ವರ್ಷದ TET ಪರೀಕ್ಷೆಯಲ್ಲಿ ಏನಾದರೂ ಋಣಾತ್ಮಕ ಮೌಲ್ಯಮಾಪನ ಇರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಏನೂ ಇಲ್ಲ. ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡೂ ಪತ್ರಿಕೆಗಳು ನೂರ ಐವತ್ತು ಅಂಕಗಳಿಗೆ ನಿಗದಿಯಾಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಮಲ್ಟಿಪಲ್ ಚಾಯ್ಸ್ ಬೇಸ್ಡ್ ಕ್ವಶನ್ ಅಂತ ಕರೀತಾರೆ, ಎಂ ಸಿ ಕ್ಯೂ. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆ ಇರುತ್ತೆ. ಆ ನಾಲ್ಕು ಆಯ್ಕೆಯಲ್ಲಿ ಸರಿಯಾದಂಥ ಒಂದು ಆಯ್ಕೆಯನ್ನು ಗುರುತು ಮಾಡಿಕೊಂಡು ನೀವು ಆ ಪ್ರಶ್ನೆ ಸಂಖ್ಯೆಗೆ ಒ ಎಂ ಆರ್ ಕಾಪಿಯಲ್ಲಿ ಅಥವಾ ಒ ಎಂ ಆರ್ ಶೀಟ್ನಲ್ಲಿ ನೀವು ಶೇರ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ನಾನು ಹೇಳಿದ್ದು ಡೌಟ್ ಆದ್ರೆ ನೋಡಿ, ಇಲ್ಲೇ ಇದೆ, ಅಲ್ಲಿ ಹೇಳಿದರೆ ಅದನ್ನ ಮಾರ್ಕ್ ಮಾಡ್ಕೊಂಡು ಓದ್ಬಿಟ್ಟು ಹೇಳ್ಬಿಡ್ತೀನಿ ನಾನು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ಎರಡು ಪತ್ರಿಕೆಯನ್ನು ಒಳಗೊಂಡಿದೆ. ಮೊದಲನೇದು ಪತ್ರಿಕೆ ಒಂದು, ಒಂದರಿಂದ ಐದನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಾಗಿ, ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ಗೆ ಅದು. ಸೂಚನೆ ಏನ್ ಹೇಳಿದರೆ, ಅಭ್ಯರ್ಥಿಯು ಎರಡೂ ಹಂತದ ಒಂದರಿಂದ ಐದು ಮತ್ತು ಆರರಿಂದ ಎಂಟು ತರಗತಿಗಳ ಬೋಧನೆಗಾಗಿ ಅರ್ಹತೆ ಪಡೆಯಲು ಅಪೇಕ್ಷಿಸಿದ್ದಲ್ಲಿ ಮೇಲಿನ ಎರಡೂ ಪರೀಕ್ಷೆಗಳಲ್ಲಿ, ಅಂದ್ರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರಲ್ಲಿ ಅರ್ಹತೆ ಪಡೆಯುವುದು ಕಡ್ಡಾಯ ಅಂತ. ಅಂದ್ರೆ ಎರಡು ಪೇಪರಲ್ಲಿ ನೀವು ಅರ್ಹತೆಯನ್ನು ಪಡ್ಕೊಳ್ಬೇಕು ಅಥವಾ ಟೀಚ್ ಮಾಡಬೇಕು ಅಂತಂದ್ರೆ ಎರಡು ಪತ್ರಿಕೆಯಲ್ಲಿ ಎಲಿಜಿಬಲ್ ಆಗಲೇಬೇಕು, ಅದು ಗೊತ್ತಿರೋ ವಿಚಾರ ಅದು. ನೋಡಿ, ಇಲ್ಲಿ ಹೇಳಿದ್ರೆ, ಸೊ ವೆರಿ ಇಂಪಾರ್ಟೆಂಟ್ಲಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ನೂರ ಐವತ್ತು ಅಂಕಗಳದ್ದಾಗಿದ್ದು ಪ್ರತಿ ಪ್ರಶ್ನೆಗೆ ಅಂಕ ಒಟ್ಟು ನೂರ ಐವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನೂರ ಐವತ್ತು ಬಹು ಆಯ್ಕೆ ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಯ್ಕೆ ಇರುತ್ತೆ, ಒಂದನ್ನ ಚೂಸ್ ಮಾಡಿ ಒ ಎಂ ಆರ್ ಶೇರ್ ಮಾಡಬೇಕು ಆವಾಗಲೇ ಹೇಳ್ದಾಗೆ. ಸೊ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿದ್ದು ಒಂದು ಆಯ್ಕೆ ಮಾತ್ರ ಸರಿಯಾಗಿರುತ್ತೆ.
ಸರಿಯಾದ ಉತ್ತರವನ್ನ ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗುವ ಒ ಎಂ ಆರ್ ಶೀಟುಗಳಲ್ಲಿ ಕ್ರಮವತ್ತಾಗಿ ಶೇಡ್ ಮಾಡಬೇಕು. ನೋಡಿ, ಇಲ್ಲೇ ಮೆನ್ಷನ್ ಮಾಡಿದರೆ ಸರಿಯಾದ ಉತ್ತರವನ್ನ ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗುವ ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗುವ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಸಿ ಬಿ ಟಿ ಮೋಡಲ್ಲಿ ಆನ್ಲೈನ್ ಮೋಡಲ್ಲಿ ಎಕ್ಸಾಮು ಈ ವರ್ಷ ಕಂಡಕ್ಟ್ ಆಗಲ್ಲ, ಆಫ್ಲೈನ್ ಮೋಡಲ್ಲೇ ಕಂಡಕ್ಟ್ ಆಗುತ್ತೆ. ಸೊ ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗುವ ಒ ಎಂ ಆರ್ ಶೀಟ್ಗಳಲ್ಲಿ ಕ್ರಮವತ್ತಾಗಿ ಶೇಡ್ ಮಾಡಬೇಕು. ವೆರಿ ಇಂಪಾರ್ಟೆಂಟ್. ತುಂಬಾ ಜನ ಕೇಳಿದ್ರಲ್ಲ ಸರ್ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆಯಾ ಅಂತ. ನೋಡಿ, ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಬೇರೆ ಪರೀಕ್ಷೆಗಳ ಹಾಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನಕ್ಕೆ ಅವಕಾಶ ಇಲ್ಲ, ಇದುವರೆಗೂ ಹೇಳಿಲ್ಲ ಅದು ನೋಟಿಫಿಕೇಶನ್ಲಿ. ಹಾಗಾಗಿ ಯಾರು ಭಯ ಪಡ್ತಕ್ಕಂಥ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓದ್ಕೊಳ್ಳಿ. ಪ್ರತಿಯೊಂದು ಸೆಷನ್ ನಾನು ಮಾಡಬೇಕಾದಾಗ ನಿಮ್ಗೆ ಎಲ್ಲವನ್ನ ಹೇಳ್ತೀನಿ, ಅದು ಹೇಗೆ ಓದಬೇಕು, ಏನ್ ಕತೆ, ಮಾರ್ಕ್ಸ್ನ ಕ್ರ್ಯಾಕ್ ಮಾಡೋದು ಹೇಗೆ, ಗುಡ್ ಮಾರ್ಕ್ಸ್ನ ಗೇನ್ ಮಾಡೋದು ಹೇಗೆ. ಸೊ ನನಗೆ ಗೊತ್ತಿರತಕ್ಕಂಥ ಎಲ್ಲ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ವಾಹಿನಿ ಕಡೆಯಿಂದ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಮೊದಲನೇ ಪ್ರಶ್ನೆ, ಈ ವರ್ಷದ ಟಿ ಇ ಟಿ ಪರೀಕ್ಷೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಮೋಡಲ್ಲಿ ಕಂಡಕ್ಟ್ ಆಗಲ್ಲ, ಆಫ್ಲೈನ್ ಮಾದರಿಯಲ್ಲೇ ಪರೀಕ್ಷೆ ನಡೆಸಲಾಗುತ್ತೆ. ಸೊ ಇನ್ನೊಂದು ಪ್ರಶ್ನೆಗೆ ಉತ್ತರ ವಿತ್ ಅಥೆಂಟಿಕೇಟ್ ಕಾಪಿ ಎತ್ಕೊಂಡೆ ನಿಮಗೆ ಹೇಳಿದ್ದೀನಿ ನಾನು. ಸೊ that is ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನ ಈ ವರ್ಷ ಶಿಕ್ಷಕ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಇರೋದಿಲ್ಲ. ಇಷ್ಟು ವರ್ಷ ಹೇಗೆ ಕಂಡಕ್ಟ್ ಆಗ್ತು ಅದೇ ಮಾದರಿಯಲ್ಲಿ ಕಂಡಕ್ಟ್ ಆಗ್ತಾ ಇದೆ. ಆದರೆ ಈ ಸಿಲೆಬಸ್ ಅಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿದ್ದಾರೆ. ಅವನ್ನ ನಿಮಗೆ ಅದನ್ನ ಒಂದೊಂದೇ ಸೆಷನ್ ಅಲ್ಲಿ ಹೇಳ್ತಾ ಹೋಗ್ತೀನಿ, ಯಾವ ರೀತಿಯಾದಂಥ ಚೇಂಜಸ್ ಲಾಸ್ಟ್ ಇಯರ್ ಸಿಲೆಬಸ್ ಮತ್ತೆ ಈ ವರ್ಷ ಸಿಲೆಬಸ್ ಹೇಗೆಲ್ಲ ಒಂದಷ್ಟು ಬದಲಾವಣೆಗಳಾಗಿದೆ ಅಲ್ಲಲ್ಲಿ ಅವೆಲ್ಲವನ್ನ ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಇದು ತುಂಬಾ ಜನರಿಗೆ ಏನು ಕನ್ಫ್ಯೂಸ್ ಇತ್ತು ಅದು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಸದ್ಯಕ್ಕೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.